ನಿಮ್ಮಿಂದ ನಮ್ಗೆ Help ಬೇಕು. ಸ್ವಿಗ್ಗಿಗೂ ಮತ್ತೆ ಈ ಬ್ರ್ಯಾಂಡ್ಗೂ Tag ಮಾಡಿ and let them know that you know he's not alone, we are there with him and you are there with him. ಲೈಫಲ್ಲಿ ಎಷ್ಟು ಕಷ್ಟ ಇದ್ರು ಸ್ನೇಹಿತರೆ, ನೀವು ಮುಂದೆ ಹೋಗ್ಬೇಕಂದ್ರೆ ಹೆಂಗೂ ಹೋಗ್ಬೋದು. ನಮ್ ಹಳೆ ಕಸ್ಟಮರು, ಇವ್ರಿಗೂ ಮಾತಾಡೋಕು ಬರಲ್ಲ, ಕೇಳಿಸ್ಕೊಳಕ್ಕೂ ಬರಲ್ಲ. ಅವರು ಅವ್ರ ಲೈಫಲ್ಲಿ ಮುಂದೆ ಬರ್ಬೇಕಂತ ಹೇಳ್ಬಿಟ್ಟು ಒಂದು ಎಲೆಕ್ಟ್ರಿಕ್ ಸೈಕಲ್ ತೊಗೊಳ್ಬಿಟ್ಟು ಸ್ವಿಗ್ಗಿ ಮಾಡ್ತಾ ಇದಾರೆ. ಇವ್ರದ್ದು ಸೈಕಲ್ ಅಲ್ಲಿ ಪ್ರಾಬ್ಲಮ್ ಬಂದ್ಬಿಟ್ಟಿದೆ ಸ್ನೇಹಿತರೆ. ಕಂಪನಿಯಿಂದ ಅಷ್ಟು ಇಮಿಡಿಯೇಟ್ ಆಗಿ ಇವ್ರಿಗೆ ಸಪೋರ್ಟ್ ಸಿಗ್ತಾ ಇಲ್ಲ. ಹೇಳಿ ಹೇಳಿ. ಹ್ಮ್ ಹ್ಮ್ ವೈರ್ ಹೋಗ್ಬಿಟ್ಟಿದೆ, ಫುಲ್ ಡೆಡ್, ಏನು ಮಾಡಕ್ಕಾಗಲ್ಲ, ಪೆಡಲು ಮಾಡಕ್ಕಾಗಲ್ಲ, ಪೆಡಲು ಮಾಡಕ್ಕಾಗಲ್ಲ. ತೂಕ ಜಾಸ್ತಿ ಇದೆ, ವೇಟ್ ವೇಟ್ ಜಾಸ್ತಿ. ನೋಡಿ, ಇದ್ರದ್ದು ಎಲ್ಲ ಕಂಟ್ರೋಲರ್ದು ಎಲ್ಲ ಪ್ರಾಬ್ಲಮ್ ಬಂದ್ಬಿಟ್ಟಿದೆ. ಕಂಪನಿಗೂ ಕನೆಕ್ಟ್ ಮಾಡೋಕ್ಕೂ ಟ್ರೈ ಮಾಡ್ತಾ ಇದೀನಿ. ಇದು ಡೆಲ್ಲಿ ಬೇಸ್ಡ್ ಕಂಪನಿ, ಇದು ಕನೆಕ್ಟ್ ಮಾಡೋಕ್ಕೂ ತುಂಬಾ ಕಷ್ಟ ಆಗ್ತದೆ. ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ತೀನಿ, ಸ್ವಿಗ್ಗಿಗೂ Tag ಮಾಡಿ, ಮತ್ತೆ ಈ ಕಂಪನಿದು ನೋಡ್ಕೊಳ್ಳಿ, ಇದು ಕಂಪನಿಗೂ Tag ಮಾಡಿ. ಇವರಿಬ್ರಿಗೂ ನಾವು ಕಮೆಂಟ್ ನಮ್ದು ಡಿಸ್ಕ್ರಿಪ್ಷನ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ, ಇವ್ರಿಗೆ Help ಮಾಡಿ. ನಮ್ ಕಡೆಯಿಂದ ಏನೇನಾಗುತ್ತೆ ನಾವು ಮಾಡ್ತಾ ಇದೀನಿ. ಇವ್ರ ಸೈಕಲ್ ಎಲ್ಲ ರಿಪೇರ್ ಇಲ್ಲೇ ಮಾಡ್ಕೊಡ್ತೀನಿ. ಈ ಪ್ರಾಡಕ್ಟ್ ನಾವು ಸೇಲ್ ಮಾಡಿಲ್ಲ, ಇದು ಡೆಲ್ಲಿಂದ ತರಿಸಿರೋದು, ಫ್ರೀ ಆಫ್ ಕಾಸ್ಟೇ ಮಾಡ್ಕೊಡ್ತಾ ಇದೀನಿ.